Namma aduge channel ವೀಕ್ಷಿಸುತ್ತಿರುವ ಎಲ್ಲ ಜನತೆಗೆ ನಮಸ್ಕಾರಗಳು. ಇವತ್ತಿನ ರೆಸಿಪಿ ಗೋಬಿ ಪಲ್ಯ. ಗೋಬಿ ಅಂದ್ರೆ ಇದಕ್ಕೆ ಹೂಕೋಸನು ಅಂತಾರೆ ರೀ. ಈ ಥರ ಮೊದಲು ಕಟ್ ಮಾಡ್ಕೋತೀನಿ, ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೋತೀನಿ ರೀ. ಇದು ಒಂದು ಅರ್ಧ ಕೆಜಿ ಹೂಕೋಸು ತೊಗೊಂಡೀನಿ ರೀ ನಾ. ಇವೆಲ್ಲ ಈ ಥರ ಸಣ್ಣ ಕಟ್ ಮಾಡ್ಕೋಬೇಕು ರೀ. ಇದ್ರೊಳಗೆ ಹುಳ ಇರ್ತಾವೆ ರೀ. ನೀಟಾಗಿ ನೋಡಿ ಕಟ್ ಮಾಡ್ಕೋಬೇಕು. ಮೊದಲೇ ಸ್ವಲ್ಪ ಬೆಳಕಿಗೆ ಮಾಡ್ಬೇಕು ರೀ ಇದು. ಒಂದು ಪಾತ್ರೆ ಒಳಗೆ ನೀರು ಇಡ್ತೀನಿ ರೀ. ಬಿಸಿ ನೀರು ಆದಾಗ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಇವೆಲ್ಲ ಕಟ್ ಮಾಡಿಟ್ಟದ್ದು ಏನು ಮಾಡ್ತೀನಿ ರೀ, ತೊಳ್ಕೊತೀನಿ. ಈ ಕಡೆ ನೀರು ಕುದಿಲಕ್ಕಿಟ್ಟು ಈ ಕಡೆ ಇವೆಲ್ಲ ಗೋಬಿ ಏನು ಮಾಡ್ತೀನಿ ರೀ, ಒಂದು ಎರಡು ಸಲ ತೊಳ್ಕೊತೀನಿ ರೀ. ಇದು ತೊಳೆದು ಈಗ ಬಿಸಿ ನೀರಾಗ ಹಾಕ್ತೀನಿ ರೀ. ಇದಕ್ಕೆ ನೀಟಾಗಿ ತೊಳ್ಕೊತ ಹೋಗ್ಬೇಕು ರೀ. ಯಾಕಂದ್ರೆ ಇದು ಭಾಳ ಸ್ವಚ್ಛ ತೊಳಿಬೇಕು ರೀ. ಹುಳ ಇರ್ತಾವೆ, ಕಣ್ಣಿಗೆ ಕಾಣಲ್ಲ ರೀ ಇದು. ಆ ಥರ ಸಣ್ಣ ಹುಳಗಳು ಇರ್ತಾವೆ ರೀ. ಈಗೆಲ್ಲ ಒಂದು ಎರಡು ಸಲ ತೊಳೆದು ತೊಗೊಂಡೀನಿ ರೀ. ಈಗ ನೀರು ಕುದಿಲತ್ತ ನೋಡಿರಿ, ಕುದೇ ಕುದೇ ನೀರಿಗೆ ಹಾಕ್ತೀನಿ ರೀ ನಾ. ಏನಾರು ಸ್ವಲ್ಪ ಸಣ್ಣ ಹುಳ ಇದ್ದು ಅಂದ್ರೆ ಮೇಲೆ ಬರ್ತಾವ್ರಿ ಅವು ತೇಲಿ, ಹಾಗಾಗಿ ತೆಗಿತೀನಿ ರೀ ಅದು. ಕೆಲವೊಬ್ರು ಬಿಸಿ ನೀರಾಗ ಹಾಕಲ್ಲ ರೀ, ಹಾಗೆ ಮಾಡ್ತಾರೆ. ನಾ ಏನು ಮಾಡ್ತೀನಿ, ಬಿಸಿ ನೀರಾಗ ಹಾಕಿ ಒಂದು ಸ್ವಲ್ಪ ಕುದೇ ಕುದೇ ನೀರು ಇರ್ಬೇಕು ರೀ, ಆ ಥರ ನೀರಾಗೆ ಹಾಕ್ತೀನಿ ರೀ ನಾ. ಇದು ಸ್ವಲ್ಪ ಉಪ್ಪು ಹಾಕಿರ್ತೀನಿ ರೀ. ಉಪ್ಪಿನ ನೀರಾಗ ಹಾಕಿದ್ನಿ ಅಂದ್ರೆ ಎಲ್ಲ ತೇಲಿ ಮ್ಯಾಗ ಬರ್ತಾವ್ರಿ ಹುಳ ಇದ್ದು ಅಂದ್ರೆ. ಇಲ್ಲ, ನಾ ಭಾಳ ಚಂದಾಗಿ ನೋಡೀನಿ ರೀ, ಹುಳ ಇದ್ದದು ಒಂದು ಎರಡು ಇದ್ದು ತೆಗ್ದೀನಿ ರೀ ನಾ. ಈಗ ಇದ್ರೊಳಗೇನು ಬರ್ಲಿಕ್ಕಿಲ್ಲ ಅನ್ನಿಸ್ತದೆ ನೀರಾಗ. ಇದ್ದು ಅಂದ್ರೆ ತೇಲಿ ಬರ್ತಾವ್ರಿ ಅವು ನೀರಾಗ ಹಾಕಿದೆವು ಅಂದ್ರೆ. ಈ ಥರ ಎಲ್ಲ ನೀಟಾಗಿ ಕೈ ಆಡಿಸ್ಕೊಂಡಿರ್ಬೇಕು ರೀ ಇದಕ್ಕೆ. ಈಗ ಬಿಸಿನೀರನ್ನು ತೆಗಿತೀನಿ ನೋಡಿರಿ. ಬಿಸಿನೀರನ್ನು ತೆಗಿತೀನಿ ರೀ. ಎಲ್ಲ ನೀರು ಜಂಗ್ ತಕ್ಕೋತೀನಿ ರೀ ಇದು. ಈಗ ತೆಗ್ದೀನಿ ನೋಡಿರಿ. ಒಂದು ಹಂಚಿಟ್ಕೋತೀನಿ ರೀ. ಹಂಚಿಟ್ಕೊಂಡು ಈಗ ಏನು ಬಿಸಿನೀರನ್ನು ತೆಗ್ದಿನಿ ಅಲ್ರಿ, ಅದು ಹುರ್ಕೋತೀನಿ ರೀ. ಈ ಥರ ಮಾಡಿದ್ರೆ ಇದು ಪಲ್ಯ ಭಾಳ ಟೇಸ್ಟ್ ಇರ್ತದೆ ರೀ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹೆಚ್ಚಿ ಹುರ್ಕೋತೀನಿ ರೀ ನಾ. ತಿಲ್ಲಾರ್ದವರು ತಿಂತಾರೆ ಇದು ಫ್ಲವರ್ ಪಲ್ಯ. ಕೆಲವೊಬ್ರಿಗೆ ಇದು ಇಷ್ಟ ಆಗಲ್ಲ ರೀ. ಈ ಥರ ಮಾಡಿದ್ರೆ ಎಲ್ಲರಿಗೂ ಇಷ್ಟ ಆಗ್ತದೆ ರೀ ಇದು ಪಲ್ಯ. ನೋಡಿರಿ, ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಎಣ್ಣೆ ಚೆಂದಾಗಿ ಹುರ್ಕೋತೀನಿ ರೀ ಅದಕ್ಕೆ. ಒಂದು ಸ್ವಲ್ಪ ತಿರ್ವ್ಯಾಡ್ ಹುರ್ಕೋತೀನಿ ರೀ. ಮಕ್ಳಿಗೆ ಈ ಥರ ಹುರಿದು ಕೊಟ್ಟರು ತಿಂತಾರೆ ರೀ. ಸ್ವಲ್ಪ ಉಪ್ಪು ಹಚ್ಚಿ ಹುರಿದು ಕೊಟ್ಟರು ಮಕ್ಳು, ಸಣ್ಣ ಮಕ್ಳು ಇದ್ದವ್ರು ಭಾಳ ತಿಂತಾರೆ ರೀ ಇದಕ್ಕೆ. ಹುರಿದವ ತೆಗಿತೀನಿ ನೋಡಿರಿ ನಾ.
ಒಂದು ಪಾತ್ರೆ ಇಟ್ಕೋತೀನಿ, ಎಣ್ಣೆ ಹಾಕ್ಕೋತೀನಿ ರೀ. ನೋಡ್ಕೊಂಡು ಹಾಕೋರಿ, ನಾ ಒಂದು 2 ಸ್ಪೂನ್ ಹಾಕ್ಕೊಂಡೀನಿ ರೀ ಎಣ್ಣೆ. ಎಣ್ಣೆ ಬಿಸಿ ಆಗ್ಯದ್ರಿ. ಈಗ ಈರುಳ್ಳಿ ಹಾಕ್ಕೋತೀನಿ ರೀ. ಒಂದು ಎರಡು ಈರುಳ್ಳಿ ತೊಗೊಂಡೀನಿ ರೀ ನಾ. ನೀವು ಎಷ್ಟು ಪಲ್ಯ ಮಾಡ್ತೀರಿ ನೋಡ್ಕೊಂಡು ಹಾಕ್ರಿ. ನಾ ಕರಿಬೇವು ಹಾಕ್ತೀನಿ ರೀ ಈಗ. ಸ್ವಲ್ಪ ಇದು ಈರುಳ್ಳಿ ಕರಿಬೇವು ಫ್ರೈ ಮಾಡೋದು ರೀ. ಇದೆಲ್ಲ ಫ್ರೈ ಮಾಡ್ಕೋತೀನಿ ನೋಡಿರಿ. ಒಂದು ಸ್ವಲ್ಪ ಈರುಳ್ಳಿದು ಕಲರ್ ಚೇಂಜ್ ಆಯ್ತಂದ್ರೆ ಟೊಮಾಟೊ ಹಾಕ್ಬಿಡ್ಬೇಕು ರೀ. ಟೊಮಾಟೊ ಹಾಕ್ತೀನಿ ನೋಡಿರಿ. ಇದು ಚಪಾತಿಗೆ ರೊಟ್ಟಿಗೆ ಭಾಳ ಟೇಸ್ಟ್ ಇರ್ತದೆ ರೀ ಇದು ಪಲ್ಯ. ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕ್ತೀನಿ ರೀ. ಮಿಕ್ಸ್ ಮಾಡ್ತೀನಿ. ಆಮೇಲೆ ಉಪ್ಪು ಹಾಕ್ತೀನಿ ರೀ. ಈಗ ಉಪ್ಪು ಹಾಕಿದ್ರೆ ಟೊಮಾಟೊ ಜಲ್ದಿ ಸಾಫ್ಟ್ ಆಗ್ತಾವೆ ರೀ. ಚೆಂದಾಗಿ ಮಿಕ್ಸ್ ಮಾಡ್ತೀನಿ ರೀ. ಈ ಥರ ಎಲ್ಲ ಮಿಕ್ಸ್ ಆಗ್ಯದ್ರಿ ಈಗ ನೋಡಿರಿ. ಈಗೇನು ಹುರಿದು ಇಟ್ಕೊಂಡಿರ್ತೀನಲ್ಲ ರೀ, ಅದು ಫ್ಲವರ್ ಹಾಕ್ತೀನಿ ನೋಡಿರಿ. ಬಿಸಿ ನೀರಾಗ ತೊಳೆದು ಆಮೇಲೆ ಹಂಚ್ ಮ್ಯಾಗ ಎಣ್ಣೆ ಹಚ್ಚಿ ಹುರ್ಕೊಂಡು ಈ ಥರ ಹಾಕ್ತೀನಿ ರೀ. ಇದಕ್ಕೆ ಬೇಳೆ ಕಾಳು ಏನೂ ಯೂಸ್ ಮಾಡಲ್ಲ ರೀ ನಾ. ಇದು ಬರೀ ಫ್ಲವರ್ ಅಟ್ಟೆ ಹಾಕಿ ಮಾಡ್ತೀನಿ ರೀ ಪಲ್ಯ. ಸ್ವಲ್ಪ ನೀರು ಹಾಕ್ತೀನಿ ನೋಡಿರಿ. ಹಾಗಾಗಿ ಇದು ಭಾಳ ಟೇಸ್ಟ್ ಆಗ್ತದೆ ರೀ ಪಲ್ಯ. ಖಾರ ನೋಡ್ಕೊಂಡು ಹಾಕೋರಿ ನೀವು. ನಾ ರುಚಿಗೆ ತಕ್ಕಷ್ಟು ಒಂದು 2 ಸ್ಪೂನ್ ಹಾಕೋತೀನಿ ರೀ. ಇದಕ್ಕೆ ಜಾಸ್ತಿ ಖಾರನೂ ಹಾಕ್ಬೇಡ್ರಿ, ಸ್ವಲ್ಪ ಖಾರ ಮೀಡಿಯಮ್ ಇರ್ಬೇಕು ರೀ ಇದಕ್ಕೆ, ಅಂದ್ರೆ ಟೇಸ್ಟ್ ಆಗ್ತದೆ ರೀ ಇದು. ನೋಡಿರಿ, ಹಾಕಿ ಖಾರ ಹಾಕೆಲ್ಲ ಮಿಕ್ಸ್ ಮಾಡ್ತೀನಿ ರೀ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ. ಕೊತ್ತಂಬರಿ ಹಾಕಿ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ತೀನಿ ರೀ. ಇದೆಲ್ಲ ಚೆಂದಾಗಿ ಮಿಕ್ಸ್ ಮಾಡಿ ಕೆಳಗೆ ಮ್ಯಾಗ ಮಾಡಿ ನೋಡಿರಿ. ಈ ಥರ ಎಲ್ಲ ತಿರುವಾಡಿ ಒಂದು ಪ್ಲೇಟ್ ಮುಚ್ಚಿಡ್ತೀನಿ ರೀ. ಒಂದು 3-4 ನಿಮಿಷ ಮುಚ್ಚಿಟ್ರಿ. ಈಗ ನೋಡಿರಿ ಆಗ್ಯದ ನೋಡಿರಿ ರೆಡಿ. ಈ ಥರ ಆಗ್ತದೆ ರೀ. ಭಾಳ ರುಚಿ ಆಗ್ತದೆ ರೀ ಇದು ಪಲ್ಯ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. Thank you.